ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ ಹೆಗ್ಗುಂಜೆ ರಾಜೀವ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಇದರ ಮುಖ್ಯಸ್ಥರಾದ ಡಾಕ್ಟರ್ HS Shetty ಇವರಿಂದ ಬ್ರಹ್ಮಾವರ ಭಾಗದ ಬಡ ಜನರಿಗೆ ಉಪಯುಕ್ತವಾಗುವಂತೆ 3 ಕೋಟಿ ರೂಪಾಯಿ ಕೊಡುಗೆಯಿಂದ 2 ಮಹಡಿಯ ನೂತನವಾಗಿ ನಿರ್ಮಿಸಿರುವ ಬ್ರಹ್ಮಾವರ ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನು ಹೆಗ್ಗುಂಜೆ ರಾಜೀವ ಶೆಟ್ಟಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿ ಡಿಸೆಂಬರ್ 12ರಂದು ಗಣ್ಯರ ಉಪಸ್ಥಿತಿಯಲ್ಲಿ ಉದ್ಘಾಟನಾ ಕಾರ್ಯಕ್ರಮವು ನಡೆಯಲಿದೆ ಎಂದು ಬ್ರಹ್ಮಾವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ರವೀಂದ್ರ ಉಪಾಧ್ಯಾಯ ತಿಳಿಸಿದರು.
ಅವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಹೆಸರು ಮಾತ್ರ ಬದಲಾವಣೆ ಹೊರತು ಇದು ಯಾವುದೇ ಕಾರಣದಿಂದ ಖಾಸಗಿ ಕಾರಣವಾಗುತ್ತದೆ ಎನ್ನುವ ಅಪನಂಬಿಕೆ ಯಾರಿಗೂ ಬೇಡ. ಶಾಲಾ ಶಿಕ್ಷಕರಾಗಿದ್ದವರ ಹೆಸರಿನಲ್ಲಿ ಸರಕಾರಿ ಶಾಲೆಯನ್ನು ಉಳಿಸಿ ಬೆಳೆಸುವುದಾಗಿದೆ ಎಂದರು. ಹೊಸ ಕಟ್ಟಡ ಮತ್ತು ಸಭಾ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ ಕರ್ಜಗಿ ಉದ್ಘಾಟಿಸಲಿದ್ದು, ನಾನಾ ಗಣ್ಯರು ಉಪಸ್ಥಿತರಿರಲಿದ್ದಾರೆ ಎಂದರು.
ಸರ್ಕಾರಿ ಶಾಲೆ ಒಂದರಲ್ಲಿ LKG ಮತ್ತು UKGಯನ್ನು ಪ್ರಾರಂಭ ಮಾಡಿದ್ದೇವೆ. ಒಟ್ಟಿಗೆ 96 ಮಕ್ಕಳಿದ್ದಾರೆ LKG ಮತ್ತು UKG ಒಟ್ಟಿಗೆ ಸೇರಿ. ಇದು ಹೊಸದಾಗಿ ಈ ವರ್ಷ ಪ್ರಾರಂಭ ಆದಂಥದ್ದು.
LKG UKG ಒಟ್ಟಿಗೆ ಒಮ್ಮೆಲೆ ಸ್ಟಾರ್ಟ್ ಮಾಡಿದ್ದು.
ಹೌದು, ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದೇವೆ. ಅದೇ ಅಂದರೆ ಈ ಒಂದು ಹೊಸ ಬಿಲ್ಡಿಂಗ್ ಕೊಟ್ಟದ್ರಿಂದ ನಮಗೆ LKG UKG ಪ್ರಾರಂಭ ಮಾಡಲಿಕ್ಕಾಯ್ತು, ಇಲ್ಲಿದ್ರೆ ಆಗ್ತಾ ಇರಲಿಲ್ಲ. ಮತ್ತೆ ಈ ಒಂದು ದಾನದಿಂದಾಗಿ ಇದಕ್ಕೆ ಈ ರೀತಿಯಲ್ಲಿ ಏನು ನಮ್ಮದು ಪಬ್ಲಿಕ್ ಸ್ಕೂಲ್ ಆಗಿ ಬದಲಾವಣೆ ಆಯಿತು. ಈಗ ದಾನಿಗಳು 3 ಕೋಟಿ ರೂಪಾಯಿ ಕೊಟ್ಟದ್ರಿಂದ ಅವರ ಹೆಸರನ್ನು ಕೂಡ ಇದಕ್ಕೆ ಕೊಡುವಂಥದ್ದು. ಹೆಗ್ಗುಂಜೆ ರಾಜೀವ ಶೆಟ್ಟಿ ಪಬ್ಲಿಕ್ ಸ್ಕೂಲ್ ಅಂತ ಹೆಸರಿಸುವಂಥ ಕಾರ್ಯಕ್ರಮ. ಅದೇ ರೀತಿಯಲ್ಲಿ ಹೊಸದಾಗಿ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನವರು ನಿರ್ಮಿಸಿಕೊಟ್ಟಿರುವಂತಹ ಕಟ್ಟಡದ ಉದ್ಘಾಟನೆ ಮತ್ತು ಹಸ್ತಾಂತರ ಪ್ರಕ್ರಿಯೆ ಎನ್ನುವಂಥದ್ದು ಬೆಳಿಗ್ಗೆ 10:30 ಗಂಟೆಗೆ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಬೇಕು ಅಂತ ನಾವು ಪ್ರಚಾರ ಕೊಡ್ತಾ ಇದ್ದೇವೆ. ಆ ದಿಸೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರನ್ನ ಸ್ವಾಗತಿಸ್ತಾ ಇದ್ದೇನೆ. ನಿಮಗೆಲ್ಲ ತಿಳಿದಿರುವ ಹಾಗೆ Heggunje Rajeev Shetty charitable trust registered ಹಲವು ಸಮಾಜಮುಖಿ ಕೆಲಸವನ್ನ ಮಾಡಿದೆ, ಮುಂದೂ ಕೂಡ ಮಾಡ್ತಾ ಇದೆ. ಹಲವು ಶಾಲೆಗಳಿಗೆ ಸುಮಾರು 41,000ಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳಿಗೆ ಯೂನಿಫಾರ್ಮ್ ಈಗಾಗಲೇ ವಿತರಣೆ ಆಗಿದೆ ಈ ವರ್ಷದ್ದು. ಅದೇ ರೀತಿಯಲ್ಲಿ ಹಲವರಿಗೆ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮ, ಹಲವು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಒದಗಿಸುವಂಥ ಕಾರ್ಯಕ್ರಮ, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಅಗತ್ಯತೆ ಇರುವವರಿಗೆ ಸಹಾಯವನ್ನು ಮಾಡ್ತಾ ಬಂದಿರುವಂಥ ಟ್ರಸ್ಟ್.
ಸಂಸ್ಥೆಯ ಉಪಾಧ್ಯಕ್ಷ ಹಾಲಾಡಿ ನಾಗರಾಜ್ ಶೆಟ್ಟಿ, ಗಣ್ಯರಾದ ಪಂಚಮಿ ಮೋಹನ್ ಶೆಟ್ಟಿ, ರವಿಶೆಟ್ಟಿ ಕುಮ್ರಗೋಡು, ಕೃಷ್ಣ ಪೂಜಾರಿ, ಶಿಕ್ಷಕ ಜಗದೀಶ್ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Bureau report, V4news, Brahmavar.